ವಾಹನಗಳಿಗೆ ಎಲ್ಲ ಫೈನ್ ಹಾಕ್ತೀರಿ, ಡಿ ಎಲ್ ಇಲ್ಲ, ಹೆಲ್ಮೆಟ್ ಇಲ್ಲ, ನಿಮ್ ಮನೆ ಹಾಳಾಗ ನಿಮ್ ಮನೆ ಕೊಟ್ಟೋಗೋರೆ.
ಇವ್ರ ಜನ್ಮಕ್ಕೆ ಬೆಂಕಿ ಹಾಕಿ ಮಾನ ಮರ್ಯಾದಿಲ್ವಾ ಅಂತ. ಏ, ಮಾನ ಮರ್ಯಾದಿಲ್ವೇನ್ರಿ ಅಯೋಗ್ಯರೇ? ನೋಡ್ರಿ ಇಲ್ಲಿ ಕುಟುಂಬ ಸಮೇತ ಹೆಂಗ್ ಹೋಯ್ತಾ ಇದಾರೆ ಜನ. ಹೆಚ್ಚು ಕಮ್ಮಿ ಆದ್ರೆ ಬ- ಬಿಡಿ ಭಾಗಗಳೆಲ್ಲ ಹಾಳಾಯ್ತಾವಲ್ಲ, ನಿಮ್ಮ ಅಪ್ತಿರ್ ತಕೊಡ್ತಾರ? ನಿಮ್ಮ ಅಪ್ತಿರ್ ತಕೊಡ್ತಾರೇನ್ರಿ? ನೋಡ್ರಿ ಇಲ್ಲಿ, ಈ ರೀತಿ ನೋಡ್ರಿ ಇಲ್ಲಿ. ಆ
ನೋಡಿ, ಇದು ಮೈಸೂರು ಮಲೆ ಮಹದೇಶ್ವರ ಮುಖ್ಯ ರಸ್ತೆ, ವರ್ಕೂರ್ ಹತ್ರ ಮತ್ತೆ ಪೇಪರ್ ಮಿಲ್ ಹತ್ರ ಈ ರೀತಿ ಜಸ್ಕೋದವರು ಅಗದಿದ್ದಾರೆ. ಹಿಂಗೆ ಹಿಂಗ್ ಅಗದ್ಬಿಟ್ಟು ಈ ರೀತಿ ಬಿಟ್ಟಿದಾರಲ್ಲ. ರಾತ್ರಿ ಹೊತ್ತು ಯಾರಾದ್ರೂ ಕುಟುಂಬ ಸಮೇತ ಹೆಂಡತಿ ಮಕ್ಕಳು ಮಕ್ಕಳು ಕರ್ಕೊಂಡು ಹೋಗುವಂತ ಸಂದರ್ಭದಲ್ಲಿ ಏನಾದ್ರು ಅಪಘಾತ ಹಾಕಿದ್ರೆ ಯಾವ ಫೋರ್ ಟ್ವೆಂಟಿ ಅಧಿಕಾರಿಗಳು ಬಂದು ಕೆಲಸ ಮಾಡ್ತೀರಿ? ಯಾವ ಅವಿವೇಕಿ ಗುತ್ತಿಗೆದಾರ ಬಂದು ಕೆಲಸ ಮಾಡ್ತಾ ಇದ್ರಿ? ನಿಮ್ಗೆ ಜನ್ಮಕ್ಕೆ ಬೆಂಕಿ ಹಾಕ ನಿಮ್ಗೆ ಮಾನ ಮರ್ಯಾದಿಲ್ವೇನ್ರಿ? ಏ ಏ, ಅಯೋಗ್ಯರೇ, ನಿಮ್ಮ ಮಾನ ಮರ್ಯಾದಿಲ್ವಾ? ಜ- ವಾಹನಗಳಿಗೆ ಎಲ್ಲ ಫೈನ್ ಹಾಕ್ತೀರಿ, ಡಿ ಎಲ್ ಇಲ್ಲ, ಹೆಲ್ಮೆಟ್ ಇಲ್ಲ, ನಿಮ್ ಮನೆ ಹಾಳಾಗ ನಿಮ್ ಮನೆ ಕೊಟ್ಟೋಗೋರೆ. ನೋಡಿ, ಈ ರೀತಿ ಮಾಡಿದ್ರೆ ಜನ ಹೇಳೋರು ಕೇಳೋರು ಯಾರು ಇಲ್ವಾ? ನಿಮ್ಗೆ ಪೂಜೆ ಮಾಡೋರು ಯಾರು ಇಲ್ವಾ? ಇನ್ನೇಳು ಮೂರು ದಿವಸದಲ್ಲಿ ರೋಡ್ ಕರೆಕ್ಟ್ ಆಗಿ ಡಾಂಬರೀಕರಣ ಕೆಲಸ ಮಾಡ್ಲಿಲ್ಲ ಅಂದ್ರೆ ನಮ್ಮ ಮೈಸೂರು ದೇವತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದ್ರ ಮೂಲಕ ಆಗ್ರಹಿಸಬೇಕಾಗುತ್ತೆ. ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಅಧಿಕಾರಿಗಳಿಗೆ, ಫೋರ್ ಟ್ವೆಂಟಿ ಅಧಿಕಾರಿಗಳಿಗೆ, ಅವಿವೇಕಿ ಅಧಿಕಾರಿಗಳಿಗೆ. ಪೊಲೀಸ್ನವರು ಬಂದು ಇಲ್ಲಿ ಕೆಲಸ, ಪೊಲೀಸ್ನವರೇ ಬಂದು ನಿಂತ್ಕೊಂಡು ಕೆಲಸ ಮಾಡಿಸಿದಾರೆ ಅಂದ್ರೆ ಎಲ್ರೇ ಇದ್ರೆ ನಿಮ್ಗೆ ನಾಚಿಕೆ ಆಗಲ್ವೇನ್ರಿ ಸರ್ಕಾರಿ ಕೆಲಸ ಮಾಡಕ್ಕೆ? ನಿಮ್ ಜನ್ಮಕ್ಕೆ ಬೆಂಕಿ ಹಾಕವ್ರೆ. ಸಾರ್ವಜನಿಕರಿಗೆ, ಪಬ್ಲಿಕ್ಗೆ ಈ ರೀತಿ ತೊಂದರೆ ಕೊಡಬೇಡಿ ಅಂತ ನಮ್ಮ ಮೈಸೂರು ದೇವತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದ್ರ ಮೂಲಕ ನಮ್ಮ ಆಕ್ರೋಶ ಹಾಕಿ ಹೊರ ಹಾಕ್ತಾ ಇದ್ದೇವೆ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ನಮಸ್ಕಾರ, ಧನ್ಯವಾದಗಳು. ಜ- ವಾಹನಗಳಿಗೆ ಎಲ್ಲ ಫೈನ್ ಹಾಕ್ತೀರಿ, ಡಿ ಎಲ್ ಇಲ್ಲ, ಹೆಲ್ಮೆಟ್ ಇಲ್ಲ, ನಿಮ್ ಮನೆ ಹಾಳಾಗ ನಿಮ್ ಮನೆ ಕೊಟ್ಟೋಗೋರೆ.
ಇವ್ರ ಜನ್ಮಕ್ಕೆ ಬೆಂಕಿ ಹಾಕಿ ಅವ್ರಿಗೆ ಮಾನ ಮರ್ಯಾದಿಲ್ವಾ ಅಂತ. ಏ, ಮಾನ ಮರ್ಯಾದಿಲ್ವೇನ್ರಿ ಅಯೋಗ್ಯರೇ? ನೋಡ್ರಿ ಇಲ್ಲಿ ಕುಟುಂಬ ಸಮೇತ ಹೆಂಗ್ ಹೋಯ್ತಾ ಇದಾರೆ ಜನ. ಹೆಚ್ಚು ಕಮ್ಮಿ ಆದ್ರೆ ಬ- ಬಿಡಿ ಭಾಗಗಳೆಲ್ಲ ಹಾಳಾಯ್ತಾವಲ್ಲ, ನಿಮ್ಮ ಅಪ್ತಿರ್ ತಕೊಡ್ತಾರ? ನಿಮ್ಮ ಅಪ್ತಿರ್ ತಕೊಡ್ತಾರೇನ್ರಿ? ನೋಡ್ರಿ ಇಲ್ಲಿ, ಈ ರೀತಿ ನೋಡ್ರಿ ಇಲ್ಲಿ. ಆ.
ನೋಡಿ, ಇದು ಮೈಸೂರು ಮಲೆ ಮಹದೇಶ್ವರ ಮುಖ್ಯ ರಸ್ತೆ, ವರ್ಕೂರ್ ಹತ್ರ ಮತ್ತೆ ಪೇಪರ್ ಮಿಲ್ ಹತ್ರ ಈ ರೀತಿ ಜಸ್ಕೋದವರು ಅಗದಿದ್ದಾರೆ. ಹಿಂಗೆ ಹಿಂಗ್ ಅಗದ್ಬಿಟ್ಟು ಈ ರೀತಿ ಬಿಟ್ಟಿದಾರಲ್ಲ. ರಾತ್ರಿ ಹೊತ್ತು ಯಾರಾದ್ರೂ ಕುಟುಂಬ ಸಮೇತ ಹೆಂಡತಿ ಮಕ್ಕಳು ಮಕ್ಕಳು ಕರ್ಕೊಂಡು ಹೋಗುವಂತ ಸಂದರ್ಭದಲ್ಲಿ ಏನಾದ್ರು ಅಪಘಾತ ಹಾಕಿದ್ರೆ ಯಾವ ಫೋರ್ ಟ್ವೆಂಟಿ ಅಧಿಕಾರಿಗಳು ಬಂದು ಕೆಲಸ ಮಾಡ್ತೀರಿ? ಯಾವ ಅವಿವೇಕಿ ಗುತ್ತಿಗೆದಾರ ಬಂದು ಕೆಲಸ ಮಾಡ್ತಾ ಇದ್ರಿ? ನಿಮ್ಗೆ ಜನ್ಮಕ್ಕೆ ಬೆಂಕಿ ಹಾಕ ನಿಮ್ಗೆ ಮಾನ ಮರ್ಯಾದಿಲ್ವೇನ್ರಿ? ಏ ಏ, ಅಯೋಗ್ಯರೇ, ನಿಮ್ಮ ಮಾನ ಮರ್ಯಾದಿಲ್ವಾ? ಜ- ವಾಹನಗಳಿಗೆ ಎಲ್ಲ ಫೈನ್ ಹಾಕ್ತೀರಿ, ಡಿ ಎಲ್ ಇಲ್ಲ, ಹೆಲ್ಮೆಟ್ ಇಲ್ಲ, ನಿಮ್ ಮನೆ ಹಾಳಾಗ ನಿಮ್ ಮನೆ ಕೊಟ್ಟೋಗೋರೆ. ನೋಡಿ, ಈ ರೀತಿ ಮಾಡಿದ್ರೆ ಜನ ಹೇಳೋರು ಕೇಳೋರು ಯಾರು ಇಲ್ವಾ? ನಿಮ್ಗೆ ಪೂಜೆ ಮಾಡೋರು ಯಾರು ಇಲ್ವಾ? ಇನ್ನೇಳು ಮೂರು ದಿವಸದಲ್ಲಿ ರೋಡ್ ಕರೆಕ್ಟ್ ಆಗಿ ಡಾಂಬರೀಕರಣ ಕೆಲಸ ಮಾಡ್ಲಿಲ್ಲ ಅಂದ್ರೆ ನಮ್ಮ ಮೈಸೂರು ದೇವತ ಕನ್ನಡಿಗರ ಬಳಗದಿಂದ.